ತಂದೆ Varadaraj ಹಾಗೇನೆ ಚೇತನ ದೊಡ್ಡಪ್ಪ ರಾಜಣ್ಣ ಘಟನೆ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಎಲ್ಲ ನೋಡಿದ್ದೀನಿ, ಮಾಡ್ತಾರೆ ಅಂತ ಹೇಳಿದರು. ಅವ್ರು ಇಲ್ಲೇ ಮಾಡಿಸ್ಕೊಡ್ತೀನಿ ಅಂತ ನನಗೆ ಹೇಳಿರಲಿಲ್ಲ, ಮಾಡಿಸ್ಕೊಡ್ತೀನಿ ಅಂತ ಇದ್ರು. ಒನ್ ಟೈಮ್ ನನ್ನ ಮಗಳು ಬಿಟ್ಟರೆ ಇನ್ಯಾರೂ ಮಾತಾಡಲಿಲ್ಲ. ಅವರು ಆಸ್ಪತ್ರೆ ಡಾಕ್ಟ್ರ್ ಹೇಳಿರೋ ಪ್ರಕಾರ 9 ಗಂಟೆ, 8:30ರಿಂದ 9 ಗಂಟೆ ಒಳಗೆ ಬಂದು ಅಡ್ಮಿಟ್ ಆದರು ಅಂತ ಹೇಳಿದ್ರು. ನಮ್ಮನೆಯವ್ರು ಹೇಳಿದ್ದು ಅಲ್ಲಿ ಕರ್ಕೊಂಡು ಹೋಗ್ಬಿಟ್ಟಿದ್ರು ಅಂತ. ಅಂದರೆ 8:30 9 ಗಂಟೆಗೆ ಹೋಗಿ ಕರ್ಕೊಂಡು ಹೋಗಿರ್ತಾರೆ ಆಸ್ಪತ್ರೆ. ಅಲ್ಲಿಗೆ ದಾಖಲಾಗಿ ಸಾಯಂಕಾಲ 5:30 ತನಕ ಅಲ್ಲೇ ಇತ್ತು. 5:30 6 ಬೆಳಗ್ಗೆ ದಾಖಲಾಗಿ ಬೆಳಗ್ಗೆ ಸರ್ಜರಿ ಸ್ಟಾರ್ಟ್ ಆಗಿರೋದು 9 ಗಂಟೆ ಮೇಲೆ, 9 ಗಂಟೆ ಮೇಲೆ 10 ಗಂಟೆ ಮೇಲೆ ಮಾಡಿದ್ದಾರೆ. ಅವ್ರು ನಮ್ಮ ಮನೆಯವ್ರಿಗೆ ಹೇಳಿದ್ರು 2 ಗಂಟೆ ಆಗೋಗುತ್ತೆ ಆಗೋಗುತ್ತೆ ಅಂತ ಹೇಳಿದ್ದಾರೆ. ಆಮೇಲೆ 2 ಆಯಿತು, 4 ಆಯಿತು, ಇನ್ನೂ ಬರಲಿಲ್ಲ ಇನ್ನೂ ಬರಲಿಲ್ಲ, ಅಬ್ಸರ್ವೇಷನ್ ಇಟ್ಟಿದ್ವಿ ಅಬ್ಸರ್ವೇಷನ್ ಇಟ್ಟಿದ್ವಿ ಅಂತ ಹೇಳಿದರು. ಅದಾದಮೇಲೆ 5:30ಗೆ ಉಸಿರಾಟದ ತೊಂದರೆ ಆಗಿದೆ ಅಂತ 6, 5:30 6 ಗಂಟೆ ಇರ್ಬೋದು ಆ ಟೈಮಲ್ಲಿ ಕಾಡಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಅವ್ರು ಹೇಳ್ತಾರೆ ಅಷ್ಟೊತ್ತಿಗೆ ಅಲ್ಲೇ ಹೋಗ್ಬಿಟ್ಟಿತ್ತು, ಸುಮ್ಮನೆ ಇಲ್ಲಿ ಮಾಡೋದು ಅಷ್ಟೇ, ಇನ್ನು ಎಲ್ಲ ಇವ್ರದ್ದೇ ಬೇಜವಾಬ್ದಾರಿ ಎಲ್ಲ. ಈ ಶೆಟ್ಟಿಸ್ ಕಾಸ್ಮೆಟಿಕ್ ಸರ್ಜರಿ ಏನು ಮಾಡಬೇಕು ಏನು ಬಿಡಬೇಕು ನಮಗೇನು ಗೊತ್ತಿರಲಿಲ್ಲ. ಜಾಸ್ತಿ ಅವ್ರ ಜೊತೆ ಹಂಚ್ಕೊತಾ ಇದ್ವಿ. ನಾವು ರಿಜೆಕ್ಟ್ ಮಾಡ್ತಾ ಇದ್ದೆ, ಈ ಥರ ಎಲ್ಲ ಮಾಡಬಾರ್ದು ಅಂತ. ಇಲ್ಲ ಸರ್, ನಾವು ಕೊನೆಯದಾಗಿ ಹೋದ ಸಂಡೇ ಮಾತಾಡಿದ್ದು, ತಿರುಗಿ ಮಾತಾಡೇ ಇರಲಿಲ್ಲ. ನಾವು ನನ್ನ ಹತ್ರ ಮಾತಾಡಿರಲಿಲ್ಲ, ನಾವು ಅವ್ರ ಮಮ್ಮಿ ಹತ್ರ ಮಾತಾಡೋರು. ನಾವು 12 ಅವರ್ ಕೆಲಸ ಮಾಡೋದು, ಬೆಳಗ್ಗೆ 7 ಗಂಟೆಗೆ ಹೋದ್ರೆ ಸಾಯಂಕಾಲ ಸಂಜೆ 7 ಗಂಟೆ ಬರೋದು. ಹಂಗಾಗಿ ಮಾತಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ನಾವು ಮಾತಾಡಲಿಲ್ಲ, ಒಂದು ವಾರ ಮಾತಾಡಲಿಲ್ಲ, ಕೊನೆಗೂ ಮಾತಾಡಲಿಲ್ಲ. ಇಲ್ಲ ಸಣ್ಣ ಆಗಬೇಕು ಅಂತ ಹೇಳ್ತಾ ಇದ್ವಿ.
ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ಸಿನಿಮಾ ಬ್ಯೂರೋ ರಿಪೋರ್ಟರ್ ಆಗಿರುವಂತಹ ಸತೀಶ್. ಸತೀಶ್, ಕಾಸ್ಮೆಟಿಕ್ ಸರ್ಜರಿ ಅಥವಾ Fat Surgery ಅನ್ನೋದು ಇಂಡಸ್ಟ್ರಿಯಲ್ಲಿ ಇರೋರ್ಗೆ ಹೊಸದೇನಲ್ಲ, ಬಟ್ ಕ್ರಾಸ್ ಚೆಕ್ ಮಾಡ್ಕೊಳ್ಬೇಕಾಗಿತ್ತು. ಸರಿಯಾಗಿ ಇನ್ಫಾರ್ಮೇಶನ್ ತಗೊಂಡು ಸರ್ಜರಿ ಸರ್ಜರಿ, ಅದು ಮೇಜರ್ ಇರಲಿ ಮೈನರ್ ಇರಲಿ ಕಾಸ್ಮೆಟಿಕ್ ಸರ್ಜರಿ ಇರಲಿ, ಡಾಕ್ಟರ್ ಹೇಳೋ ಪ್ರಕಾರ ಒಂದು ಆಪರೇಷನ್ ಅಂದ್ರೆ ಅದು ಆಪರೇಷನ್ ಪ್ರೊಸೀಜರ್ ಫಾಲೋ ಮಾಡಬೇಕು. ಈಗ ಇಂಡಸ್ಟ್ರಿಯಲ್ಲಿ ಅಂದ್ರೆ Sandalwood ನಲ್ಲಿ ಈ ಬಗ್ಗೆ ಯಾವ ತರ ಚರ್ಚೆಗಳಾಗ್ತಾ ಇದೆ? ಯುವ ನಟಿ ಸಾವಾಗಿದೆಯಲ್ಲ.
ಖಂಡಿತವಾಗ್ಲೂ ಶರ್ಮಿತಾ, ಏನಂತ ಅಂದ್ರೆ ಈಗ ಈ ಒಂದು ಕಾಸ್ಮೆಟಿಕ್ ಸರ್ಜರಿಯಿಂದ ಒಂದು ಕಿರುತೆರೆ ನಟಿ Chetana Raj ನಿಧನ ಆದ ನಂತರ ಈ ಒಂದು ನಿಜವಾಗ್ಲೂ ನಟ ನಟಿಯರಿಗೆ ಈ ಒಂದು ಕಾಸ್ಮೆಟಿಕ್ ಸರ್ಜರಿ ಬೇಕಾ? ಯಾಕಂದ್ರೆ ನೀತು ಅವರು ಹೇಳಿರೋ ಪ್ರಕಾರ ನಾನು ಕೂಡ ಒಂದು ಕಾಸ್ಮೆಟಿಕ್ ಸರ್ಜರಿ ಮಾಡ್ಕೊಂಡಿದ್ದೆ, ಆದ್ರೆ ನನಗೆ ವರ್ಕ್ ಆಗಿಲ್ಲ. ಯಾಕಂದ್ರೆ ನೀತು ಅವರು ಕೂಡ ಅವರು ಇಂಡಸ್ಟ್ರಿಗೆ ಬಂದಂತ ಸಂದರ್ಭದಲ್ಲಿ ತುಂಬಾ ಸಣ್ಣ ಇದ್ರು, ಆದ್ರೆ ಕೆಲವು ದಿನಗಳ ನಂತರ ಅವರು ತುಂಬಾ ದಪ್ಪ. ಆದ್ರೆ ಅವರು ಕೂಡ ಒಂದು ಫಿಟ್ನೆಸ್ಗೋಸ್ಕರ ಈ ಒಂದು ಕಾಸ್ಮೆಟಿಕ್ ಸರ್ಜರಿಯನ್ನು ಮಾಡಿಸ್ಕೊಂಡಿದ್ರು. ಆದ್ರೆ ನನಗೆ ಅದು ವರ್ಕ್ ಆಗಿರ್ಲಿಲ್ಲ. ಏನಂತಂದ್ರೆ ಆರೋಗ್ಯವಾಗಿರುವಂತ ಜನರು ಯಾರು ಆರೋಗ್ಯವಾಗಿರ್ತಾರೆ, ಅವರು ದಪ್ಪ ಇರ್ಲಿ ಸಣ್ಣ ಇರ್ಲಿ, ಆರೋಗ್ಯವಾಗಿರುವಂತಹ ವ್ಯಕ್ತಿಗಳಿಗೆ ಈ ಒಂದು ಕಾಸ್ಮೆಟಿಕ್ ಸರ್ಜರಿ ಬೇಕಾಗಿರಲ್ಲ. ಒಂದ್ ವೇಳೆ ಬರೀ ನಾವು ಸೌಂದರ್ಯಕ್ಕೋಸ್ಕರ ಜನರು ಯಾರೋ ನಮ್ಮನ್ನ ನೋಡಿ ಏನಂತಾರೋ, ಅವ್ರು ಹಂಗಂತಾರೆ ಹೀಗಂತಾರೆ, ಆ ಒಂದು ದೃಷ್ಟಿಯಿಂದ ಒಂದು ಸೌಂದರ್ಯ ಪ್ರಜ್ಞೆಯಿಂದ, ಬಾಹ್ಯ ಸೌಂದರ್ಯದ ಪ್ರಜ್ಞೆಯಿಂದ ಒಂದು ಕಾಸ್ಮೆಟಿಕ್ ಸರ್ಜರಿ ಮಾಡಿಸ್ಕೊಂಡ್ರೆ ಕೆಲವು ಜನಕ್ಕೆ ಇದು ವರ್ಕ್ ಆದ್ರೆ ಇನ್ನು ಕೆಲವು ಜನಕ್ಕೆ ವರ್ಕ್ ಆಗಲ್ಲ. ಈ ತರದ ಒಂದು ಘಟನೆಗಳು ಆಗುವಂತ ಒಂದು ಸಾಧ್ಯತೆಗಳು ಇರ್ತವೆ. ಆದ್ರಿಂದ ಯಾರೇ ಆಗ್ಲಿ, ದಪ್ಪ ಇರ್ಲಿ ಸಣ್ಣ ಇರ್ಲಿ,
ಬಟ್ ಸತೀಶ್, ಈಗ ಕೆಲವೊಂದು ಪಾಯಿಂಟ್ ಆಫ್ ವ್ಯೂ ಇಂದ ಒಪ್ಕೊಳ್ಳೋಣ, ಯಾಕಂದ್ರೆ ಬಾಡಿ ಶೇಮಿಂಗ್, ನೀನ್ ಇಂಡಸ್ಟ್ರಿಲಿ ಇದೆಯಾ ಅಥವಾ ನಿಂಗೆ ಬೇರೆ ಬೇರೆ ಆಪರ್ಚುನಿಟಿ ಬೇಕಂದ್ರೆ ನೀನ್ ಇಷ್ಟೇ ಸಣ್ಣಗಿರ್ಬೇಕು, ಹಿಂಗೆ ಕಾಣಬೇಕು ಅಂತ ಕೆಲವೊಂದು ರೂಲ್ಸ್ ತರ ಎಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಆ ತರ ಒಂದು ಮೈಂಡ್ ಸೆಟ್ ಇರೋದ್ರಿಂದ ನೀ ಹಂಗೆ ಇರಬೇಕು ಅಂತ ಕೆಲವರು ಹೇಳಿದಾಗ ಆಪರ್ಚುನಿಟಿಗೋಸ್ಕರ, ಇವಾಗಿನ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ನನಗೆ ಇದು ಆಪರ್ಚುನಿಟಿ ಬೇಕು, ನಾನು ಬೆಳಿಬೇಕು ಅಂತ ಒಂದು ಕಾಂಪಿಟೇಷನ್ ಇದೆಯಲ್ಲ, ಅದ್ರ ಬಗ್ಗೆ ಯಾವ ತರ ಚರ್ಚೆಗಳಾಗ್ತಿದೆ? ಇದೆಲ್ಲ ಅನಿವಾರ್ಯನಾ? ಹಂಗಾದ್ರೆ ಮಾಡಿಸ್ಕೊಳ್ಳೇಬೇಕಾ?
ಖಂಡಿತವಾಗ್ಲೂ ಶರ್ಮಿತಾ, ಇಂಡಸ್ಟ್ರಿಲಿ ಎಸ್ಪೆಷಲಿ ಚಿತ್ರರಂಗದಲ್ಲಿ ಫಿಟ್ನೆಸ್ ಖಂಡಿತವಾಗ್ಲೂ ಬೇಕೇ ಬೇಕು. ಅದರಲ್ಲೂ ನಾಯಕಿಯರು, ಹೀರೋಯಿನ್ಗಳಿಗಂತೂ ಫಿಟ್ನೆಸ್ ಇಲ್ಲ ಅಂತಂದ್ರೆ ಅವರು ಮಾರ್ಕೆಟೇ ಇರಲ್ಲ ಅಂತ ಅನ್ಬೋದು. ಅವರೊಂದು ಫಿಟ್ನೆಸ್ ಮೇಂಟೈನ್ ಮಾಡಬೇಕು, ಚಾರ್ಮ್ ಇರಬೇಕು. ಇಲ್ಲ ಅಂತಂದ್ರೆ ಅವರು ಫಿಟ್ನೆಸ್ ಇಲ್ಲ ಅಂತಂದ್ರೆ ಅವ್ರಿಗೆ ಬರುವಂತ ಅವಕಾಶಗಳು ಕೂಡ ಕಡಿಮೆ ಆಗುತ್ತೆ. ಮೊದಲು ಇದ್ರ ಕಡೆ ಬಿಡಬೇಕು. ಈ ಒಂದು ಸಿನಿಮಾದಲ್ಲಿ ಅವಕಾಶ ತಪ್ಪಿದ್ರೆ ಮತ್ತೊಂದು ಸಿನಿಮಾದಲ್ಲಿ ನಮಗೆ ಸಿಗುತ್ತೆ. ಎಲ್ಲಿ ನಮಗೆ ಅವಕಾಶಗಳು ಮಿಸ್ ಆಗುತ್ತೋ ಅನ್ನುವಂಥ ದೃಷ್ಟಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಯುವ ನಟ ನಟಿಯರು ಈ ತರದ ಒಂದು ಆಪರೇಷನ್ಗಳಿಗೆ ಮುಂದಾಗ್ತಿದ್ದಾರೆ. ಅದು ಬೇಡ. ಏನಕ್ಕೆ ಅಂತಂದ್ರೆ ಈ ತರದ ಒಂದು ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಕೆಲವು ಒಂದು ದಿನ ಒಂದು ಸಿನಿಮಾದಲ್ಲಿ ಅವಕಾಶ ತಪ್ಪಿದ್ರು ಕೂಡ ಮತ್ತೊಂದು ಸಿನಿಮಾದಲ್ಲಿ ನಮಗೆ ಒಂದು ಅವಕಾಶ ಸಿಗುವ ಸಾಧ್ಯತೆ ಇರುತ್ತೆ. ಈ ಒಂದು ಸರ್ಜರಿಗಳಿಗೆ ಬದಲಾಗಿ ಯೋಗ ಇರ್ಬೋದು, ಡಯಟ್ ಇರ್ಬೋದು, ಈ ತರ ನಮಗೆ ಆರೋಗ್ಯಕ್ಕೆ ಯಾವುದೇ ದುಷ್ಪರಿಣಾಮ ಬೀಳದಂತಹ ಒಂದು ವರ್ಕೌಟ್ ಮೂಲಕ ನಮ್ಮ ದೇಹವನ್ನು ದಂಡಿಸಿ ನಾವು ಸಣ್ಣ ಆಗ್ಬೋದು. ಅದನ್ನು ಹೊರತುಪಡಿಸಿ ನಾಳೆ ಬೆಳಿಗ್ಗೆಲೆ ಸಣ್ಣ ಆಗ್ಬಿಡ್ಬೇಕು, ಈ ಒಂದು ಸಿನಿಮಾದ ಒಂದು ಅವಕಾಶ ನಮಗೆ ಸಿಕ್ಬಿಡುತ್ತೇನೋ, ಮಿಸ್ ಆಗುತ್ತೇನೋ, ಈ ಒಂದು ದೃಷ್ಟಿಯಲ್ಲಿ ಯಾರು ಕೂಡ ಈ ತರದ್ದು ಮಾಡಬಾರದು. ಅದರಲ್ಲೂ ಹೀರೋಯಿನ್ಗಳು ಇಂತಹ ಒಂದು ಸರ್ಜರಿಗಳಿಗೆ ಹೋಗೋದಕ್ಕಿಂತ ಮುಂಚೆ 100 ಸಲ ಯೋಚನೆ ಮಾಡಬೇಕು. ಒಂದು ವೇಳೆ ಹೆಚ್ಚು ಕಡಿಮೆ ಆದ್ರೆ ಅವರ ಪ್ರಾಣ ಹೋಗುವ ಸಾಧ್ಯತೆ ಇರುತ್ತೆ. ಈ ತರದ್ದು ಬೇಡ ಅನ್ನುವಂತಹ ನಿಟ್ಟಿನಲ್ಲಿ ಇಂಡಸ್ಟ್ರಿಯಲ್ಲಿ ಈಗ ಚರ್ಚೆಗಳು ಆಗ್ತಾ ಇದ್ದಾವೆ ಶರ್ಮಿತಾ.
ಅಂದ್ರೆ ಈಗ ಟ್ರಾನ್ಸ್ಫಾರ್ಮೇಶನ್ ಅಫ್ಕೋರ್ಸ್ ಒಂದ್ ರೋಲಿಂದ ಮತ್ತೊಂದು ರೋಲಿಗೆ ಹೀರೋ ಇರ್ಲಿ, ಹೀರೋಯಿನ್ಸ್ ಇರ್ಲಿ ಅಥವಾ ಬೇರೆ ಯಾವುದೇ ರೋಲ್ಗಾದ್ರೂ ಒಂದ್ಸತಿ ಡಿಮ್ಯಾಂಡ್ ಮಾಡಿದಾಗ ಅದನ್ನ ಮಾಡ್ಬೇಕಾಗುತ್ತೆ. ಬಟ್ ಟೈಮ್ ಕಡಿಮೆ ಇದ್ದಾಗ ನ್ಯಾಚುರಲಿ ಅದನ್ನ ಮಾಡಕ್ಕಾಗಲ್ಲ ಅಂತ ಈ ತರ ಟ್ರೀಟ್ಮೆಂಟ್ ಮೊರೆ ಹೋಗೋದ್ರ ಬಗ್ಗೆ ಏನಾದ್ರು ಡಿಸ್ಕಷನ್?
ಖಂಡಿತವಾಗ್ಲೂ ನಾನು ಆಗ್ಲೇ ಹೇಳ್ದಾಗೆ ಸಿನಿಮಾಗಳಲ್ಲಿ ಅವಕಾಶ ಮಿಸ್ ಆಗುತ್ತೆ ಅನ್ನುವಂಥ ಸಂದರ್ಭಗಳಲ್ಲಿ ಈ ತರದ ಒಂದು ಶಾರ್ಟ್ ಕಟ್ಟರ್ಗಳನ್ನ ಹೀರೋಯಿನ್ಗಳಿರ್ಬೋದು, ಹೀರೋಗಳಿರ್ಬೋದು ಹೋಗ್ತಾರೆ. ಏನಕ್ಕೆ ಅಂದ್ರೆ ಕೆಲವೊಂದು ಪಾತ್ರಗಳು ತುಂಬಾ ಪ್ರಾಮುಖ್ಯತೆ ಇರುತ್ತೆ. ಆ ಒಂದು ಪಾತ್ರಗಳಿಂದ ಎಲ್ಲಿ ನಮಗೆ ಕೆರಿಯರ್ ಅಲ್ಲಿ ಡೈವರ್ಷನ್ ಸಿಗುತ್ತೆ, ನಮ್ಮ ಕೆರಿಯರ್ ಅದೊಂದು ಪ್ರಮುಖವಾದಂತಹ ಒಂದು ಘಟ್ಟ ಆಗ್ಬೋದು. ಈ ಒಂದು ಮೈಂಡ್ ಸೆಟಪ್ ಅಲ್ಲೂ ಕೂಡ ಕೆಲವರು ಈ ತರದ ಒಂದು ಸರ್ಜರಿಗಳಿಗೆ ಮುಂದಾಗ್ತಾರೆ. ಆದ್ರೆ ಈ ತರದ ಸರ್ಜರಿಗಳು ಬೇಡ. ಒಂದು ಸಿನಿಮಾದಲ್ಲಿ ಒಂದು ಅವಕಾಶ ಮಿಸ್ ಆಯ್ತು ಅಂತಂದ್ರೆ ಇನ್ನೊಂದು ಸಿನಿಮಾದಲ್ಲಿ ಆದ್ರೂ ಕೂಡ ಅದರಿಂದ ಉತ್ತಮವಾದಂತಹ ಒಂದು ಅವಕಾಶಗಳು ಸಿಗುತ್ತೆ. ಆದ್ರಿಂದ ಯುವ ನಟರಾಗಿರ್ಲಿ, ನಟಿಯರಾಗಿರ್ಲಿ, ಇಲ್ಲ ಪೋಷಕ ನಟರು ಯಾರೇ ಆಗಿರ್ಲಿ, ಈ ತರದ ಒಂದು ಶಾರ್ಟ್ ಕಟ್ ಒಂದು ನಾಳೆ ಬೆಳಿಗ್ಗೆ ಒಂದು ದಿನಗಳಲ್ಲಿ ನಾವು ಸಣ್ಣ ಆಗ್ಬಿಡ್ಬೇಕು, ಇಲ್ಲ 2 ದಿನದಲ್ಲಿ ಸಣ್ಣ ಆಗ್ಬೇಕು, ಇಲ್ಲ ಬಾಡಿ ಫಿಟ್ನೆಸ್ ತಗೊಬರ್ಬೇಕು, ಇಲ್ಲ ಮೂಗು ವಾರ ಇದೆ ಮೂಗ್ನ ಸರಿ ಮಾಡಿಸ್ಕೋಬೇಕು, ಇಲ್ಲ ನಮ್ಮ ತುಟಿಗಳ ಒಂದು ಸೌಂದರ್ಯ ಚೆನ್ನಾಗಿರ್ಲಿ, ನಮ್ಮ ಐಬ್ರೋಸ್, ಈ ತರದ ಸಾಕಷ್ಟು ಒಂದು ಸರ್ಜರಿ, ಕಾಸ್ಮೆಟಿಕ್ ಸರ್ಜರಿಗಳಿಗೆ ಹೋಗ್ತಾರೆ. ಆದ್ರೆ ಇದು ಸರಿ ಇಲ್ಲ. ಯಾಕಂದ್ರೆ ಇದು ನಮ್ಮ ಆರೋಗ್ಯದ ಮೇಲೆ ಒಂದು ದುಷ್ಪರಿಣಾಮ ಬೀಳುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಆದ್ರಿಂದ ಒಂದು ಅವಕಾಶ ಮಿಸ್ ಆದ್ರೂ ಪರವಾಗಿಲ್ಲ, ನಿಧಾನಕ್ಕಾದ್ರೂ ಇನ್ನೊಂದು ಅವಕಾಶಗಳು ಸಿಗುವ ಸಾಧ್ಯತೆಗಳು ಇರುತ್ತೆ. ಆದ್ರಿಂದ ಈ ತರದ ಒಂದು ಪ್ರಯೋಗಕ್ಕೆ ಮುಂದಾಗಿ ಅವರ ಜೀವವನ್ನೇ ಕಳ್ಕೊಳ್ಳುವಂತಹ ಸಂದರ್ಭಗಳು ಜಾಸ್ತಿ ಇರ್ತವೆ. ಯಾಕಂದ್ರೆ ಕಾಸ್ಮೆಟಿಕ್ ಸರ್ಜರಿ ಎಲ್ಲ
ಬಟ್ ಸತೀಶ್, ಇಲ್ಲಿ ನಾನು ಈ ತರ ಮಾಡಿಸ್ಕೊಳ್ಳೇಬೇಕು ಅನ್ನೋ ಹಠದಿಂದ ಈ ತರ ಆಗ್ತಾ ಇದೆಯಾ, ಅಥವಾ ಪ್ರಾಪರ್ ಆಗಿ ಒಂದು ಗೈಡೆನ್ಸ್ ಸಿಗ್ತಾ ಇಲ್ಲ, ಅಥವಾ ಪ್ರಾಪರ್ ಇನ್ಫಾರ್ಮೇಶನ್ ಸಿಗದೆ ಇರೋದ್ರಿಂದ ನನ್ನ ಫ್ರೆಂಡ್ಸ್ ಮಾಡಿಸ್ಕೊಂಡಿದ್ದಾರೆ ನಾನು ಮಾಡಿಸ್ಕೊಳ್ಬೇಕು, ಸೊ ಈ ತರದ ಮೆಂಟಾಲಿಟಿಯಿಂದ ಹಿಂಗ ಆಗ್ತಿದ್ಯಾ ಅನಾಹುತಗಳು?
ಖಂಡಿತವಾಗ್ಲೂ ಪ್ರಾಪರ್ ಗೈಡೆನ್ಸ್, ಯಾವ ಸರ್ಜರಿ ಮಾಡಿಸಿದ್ರೆ ಏನಾಗುತ್ತೆ, ಯಾರು ಯಾವ ಸರ್ಜರಿ ಮಾಡಿಸ್ಕೋಬೇಕು. ಏನಂತಂದ್ರೆ ಆರೋಗ್ಯವಾಗಿರುವಂತ ವ್ಯಕ್ತಿಗಳು ಅವರು ಎಷ್ಟೇ ದಪ್ಪ ಇದ್ರು ಕೂಡ ಅದನ್ನ ಚಾಲೆಂಜಿಂಗ್ ಆಗಿ ತಗೊಂಡು ಅದನ್ನ ವರ್ಕೌಟ್ ಮಾಡಿದ್ರೆ ಸಣ್ಣ ಮಾಡ್ಕೋಬಹುದು, ಅವರ ಬಾಡಿಯನ್ನು ಕಂಟ್ರೋಲ್ ಮಾಡ್ಬೋದು. ಆದ್ರೆ ಯಾರೋ ಒಂದ್ ಸ್ನೇಹಿತರು ಮಾಡ್ಕೊಂಡ್ರು ಅವ್ರ ಮಾತು ಮಾಡಿದ್ರು ಅಂತ ನಾವು ಹೋಗಿ ಮಾಡೋದು ಅದೊಂದು ರೀತಿಲಿ ತುಂಬಾ ಎಫೆಕ್ಟ್ ಆಗುತ್ತೆ. ಅವರ ಬಾಡಿಗೆ ಅದು ಅಡ್ಜಸ್ಟ್ ಆಗಿಲ್ಲ ಅಂತಂದ್ರೂ ಕೂಡ ಈ ತರದ ಸಂದರ್ಭದಲ್ಲಿ ಈ ತರದಾಗುತ್ತೆ. ಆದ್ರೆ ಇಂಡಸ್ಟ್ರಿಯಲ್ಲಿ ಯಾರಿಗೂ ಕೂಡ ನೀವು ಸಣ್ಣ ಇದ್ದೀರಾ ದಪ್ಪ ಇದ್ದೀರಾ ಈ ಸರ್ಜರಿಯನ್ನು ಮಾಡಿಸ್ಕೊ ಬನ್ನಿ, ನಂತರ ನಾವು ನಿಮ್ಗೆ ಅವಕಾಶ ಕೊಡ್ತೀವಿ ಇಲ್ಲ ಅನ್ನುವಂಥವ್ರು ಯಾರು ಇಲ್ಲ. ಆದ್ರೆ ನಿಮ್ಮ ಫಿಟ್ನೆಸ್ ಬೇಕು, ಈ ಒಂದು ಪಾತ್ರಕ್ಕೆ ನೀವು ಸಣ್ಣ ಬೇಕು ಇಲ್ಲ ದಪ್ಪ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತಾರೆ. ಆದ್ರೆ ಈ ದಪ್ಪ ಸಣ್ಣ ಆಗೋದಕ್ಕಿಲ್ಲ ಒಂದು ಸರ್ಜರಿ ಮಾಡಿಸ್ಕೊಳ್ಳಿ ಅಂತ ಇದುವರೆಗೂ ಇಂಡಸ್ಟ್ರಿಯಲ್ಲಿ ಯಾರು ಕೂಡ ಯಾವ್ದೇ ನಿರ್ದೇಶಕರಾಗ್ಲಿ ನಿರ್ಮಾಪಕರಾಗ್ಲಿ ಯಾರು ಕೂಡ ಯಾವುದೇ ನಟ ನಟಿಯರಿಗೂ ಇಂಡಸ್ಟ್ರಿಯಲ್ಲಿ ಯಾರಿಗೂ ಹೇಳಿಲ್ಲ. ಆದ್ರೆ ಈ ನಟ ನಟಿಯರು ನೀವಾಗ್ಲೇ ಹೇಳ್ದಂಗೆ ಅವರ ಸರ್ಕಲ್ ಅಲ್ಲಿ ಯಾರೋ ಒಬ್ರು ಈ ತರದೊಂದು ಆಪರೇಷನ್ ಮಾಡಿಸ್ಕೊಂಡಿರ್ತಾರೆ, ಇಲ್ಲ ಯಾವ್ದೋ ಒಬ್ರು ನಟರು ಈ ತರದೊಂದು ಆಪರೇಷನ್ ಮಾಡಿಸ್ಕೊಂಡಿದ್ರೆ ನಾವು ಕೂಡ ಆ ತರ ಮಾಡಿಸ್ಕೊಂಡ್ರೆ ನಾವು ಕೂಡ ಅವ್ರ ತರ ಇನ್ನೂ ಚೆನ್ನಾಗಿ ಕಾಣ್ಬೋದೇನೋ, ಈ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರಾಪರ್ ಆದಂತ ಒಂದು ಗೈಡೆನ್ಸ್ ಇಲ್ಲದೆ ಈ ತರದ ಬ್ಲೈಂಡ್ ಆಗೋಗಿ ಈಗ ಈ Chetana Raj ಇರ್ಬೋದು ನೋಡಿ, ಅವರ ಮನೆಯವ್ರಿಗೂ ಕೂಡ ಈ ಒಂದು ಆಪರೇಷನ್ ಮಾಡಿಸ್ಕೊಂಡಿರುವಂತ ವಿಚಾರ ಗೊತ್ತಿಲ್ಲ. ಈ ತರದ ಬ್ಲೈಂಡ್ ಆಗೋಗಿ ಇಂಥ ಒಂದು ಆಪರೇಷನ್ ಮಾಡಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಈ ತರದ ಒಂದು ಅನಾಹುತಗಳು ಆಗುವಂತ ಸಾಧ್ಯತೆಗಳು ಹೆಚ್ಚಿರ್ತವೆ ಶರ್ಮಿತಾ.
Fine, thank you Satish ಈ ಕ್ಷಣದ ಇನ್ಫಾರ್ಮೇಶನ್ಗೆ. ಇನ್ನು ಸ್ನೇಹಿತ.